Hello everyone, welcome back to Manassu Kannada vlogs. Vasanta pamchamiya ದಿನದಂದು ಜ್ಞಾನ, ಸಂಗೀತ, ವಿದ್ಯೆ, ಬುದ್ಧಿ ಇದಕ್ಕೆಲ್ಲ ದೇವತೆಯಾಗಿರುವಂತಹ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಬೇಕು. ಇದನ್ನು ವಸಂತ ಪಂಚಮಿಯನ್ನು ಸರಸ್ವತಿ ಹಬ್ಬ ಅಂತಲೂ ಕೂಡ ಕರೆಯಲಾಗುತ್ತದೆ. ಇನ್ನು ಈ ಬಾರಿ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಬುಧವಾರದಂದು vasanta pamchami ಬಂದಿದೆ. ಈ ವಸಂತ ಪಂಚಮಿಯ ದಿನದಂದು ಮನೆಯಲ್ಲಿ ಸರಳವಾಗಿ ಯಾವ ರೀತಿಯಾಗಿ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಬೇಕು, ಯಾವ ನೈವೇದ್ಯವನ್ನು ಅರ್ಪಿಸಿದರೆ ಶ್ರೇಷ್ಠ, ಜೊತೆಗೆ ಯಾವ ಒಂದು ಶುಭ ಸಮಯದಲ್ಲಿ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಬೇಕು, ನಾವು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು, ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಈ ವಸಂತ ಪಂಚಮಿಯ ದಿನವು ಅತ್ಯಂತ ಶುಭವಾದ ದಿನ, ಅನೇಕ ಶುಭ ಕಾರ್ಯಗಳನ್ನು ಮಾಡುವುದಕ್ಕೆ ಪ್ರಶಸ್ತವಾದ ದಿನ. ಜೊತೆಗೆ ಅನೇಕರು ಗೃಹ ಪ್ರವೇಶವನ್ನು ಮಾಡಿ ಹೊಸ ಮನೆಗೂ ಕೂಡ ಅವತ್ತಿನ ದಿವಸ ಹೋಗುತ್ತಾರೆ. ಹಾಗೆಯೇ ಚಿಕ್ಕ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮೊದಲಿಗೆ ಪ್ರಾರಂಭ ಮಾಡಿಸೋದಿದ್ರೆ ವಸಂತ ಪಂಚಮಿಯ ದಿನದಂದು ತುಂಬಾ ಶುಭವಾದ ದಿನ. ಆ ದಿನ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಕಲಿಸಲು ಪ್ರಾರಂಭ ಮಾಡ್ಬೋದು. ಇನ್ನು ಈ ಬಾರಿ vasanta pamchami ಬಂದಿರೋದು ಅಂದರೆ ವಸಂತ ಪಂಚಮಿಯ ತಿಥಿಯು ಪ್ರಾರಂಭವಾಗುವುದು ಫೆಬ್ರವರಿ ಹದಿಮೂರನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಎರಡು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಪ್ರಾರಂಭವಾದರೆ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಫೆಬ್ರವರಿ ಹದಿನಾಲ್ಕು ಬುಧವಾರದಂದು ವಸಂತ ಪಂಚಮಿಯ ಪೂಜೆಯನ್ನು ನಾವು ಮಾಡಬೇಕು. ಅವತ್ತಿನ ದಿವಸ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಬೇಕು. ಅದರಲ್ಲೂ ಹೆಣ್ಣು ಮಕ್ಕಳು ಮೈಗೆಲ್ಲ ಅರಿಶಿಣವನ್ನು, ಕೆನ್ನೆಗೆಲ್ಲ ಅರಿಶಿಣವನ್ನು ಹಚ್ಚಿಕೊಂಡು, ತಲೆಗೆ ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಿ ಆದಷ್ಟು ಅವತ್ತಿನ ದಿವಸ ವಸಂತ ಪಂಚಮಿಯ ದಿನದಂದು ಆದಷ್ಟು ಹಳದಿ ಬಣ್ಣದ ಬಟ್ಟೆಗಳನ್ನು ಪ್ರತಿಯೊಬ್ಬರೂ ಕೂಡ ಧರಿಸೋದಕ್ಕೆ ಪ್ರಯತ್ನ ಪಡಿ. ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿದ ನಂತರ ಮನೆಯ ದೇವರ ಕೋಣೆಯಲ್ಲಾಗಿರ್ಬೋದು, ನೀವೆಲ್ಲಿ ಪೂಜೆಯನ್ನು ಮಾಡ್ತೀರೋ ಆ ಜಾಗವನ್ನು ಮೊದಲಿಗೆ ಹಸುವಿನ ಗಂಜಲ ಇಲ್ಲಾಂದರೆ ಗಂಗಾಜಲವನ್ನು ಹಾಕಿ ಸ್ವಚ್ಛ ಮಾಡಿಕೊಂಡು ಒಂದು ಪೀಠ ಅಥವಾ ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಒಂದು ಬಿಳಿ ಅಥವಾ ಹಳದಿ ಬಣ್ಣದ ವಸ್ತ್ರವನ್ನು, ಒಂದು ಬಟ್ಟೆಯನ್ನು ಹರಡಿ ಅದರ ಮೇಲೆ ನೀವು ಸರಸ್ವತಿ ದೇವಿಯ ವಿಗ್ರಹ ಇಲ್ಲಾಂದರೆ ಸರಸ್ವತಿ ದೇವಿಯ ಫೋಟೋವನ್ನು ಕೂಡ ಇಡ್ಬೋದು. ಜೊತೆಗೆ ನಿಮ್ಮ ಮನೆಯಲ್ಲಿ ಗಣೇಶನ ವಿಗ್ರಹ, ಗಣೇಶನ ಫೋಟೋ ಇದ್ದರೂ ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು. ವಸಂತ ಪಂಚಮಿಯ ದಿನದಂದು ಸಾಧ್ಯವಾದಷ್ಟು ಹಳದಿ ಹೂ ಇಲ್ಲ ಅಂದರೆ ಬಿಳಿ ಬಣ್ಣದ ಹೂಗಳಿಂದ ಸರಸ್ವತಿ ದೇವಿಯ ಫೋಟೋ ಅಥವಾ ವಿಗ್ರಹಕ್ಕೆ ಹೆಚ್ಚಾಗಿ ಅಲಂಕಾರವನ್ನು ಮಾಡಿ, ಗಣೇಶನ ವಿಗ್ರಹ ಮತ್ತು ಫೋಟೋ ಇದ್ದರೂ ಕೂಡ ಅದನ್ನು ಲಕ್ ಸರಸ್ವತಿಯ ಪಕ್ಕದಲ್ಲಿ ಇಟ್ಟು ಅದಕ್ಕೂ ಕೂಡ ನೀವು ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳಿಂದ ಅಲಂಕಾರವನ್ನು ಮಾಡಿ. ಜೊತೆಗೆ ನಿಮ್ಮ ಮಕ್ಕಳ ಪುಸ್ತಕ ಆಗಿರ್ಬೋದು, ಪೆನ್ನು, ಪೆನ್ಸಿಲು, ಹೀಗೆ ವಿದ್ಯೆಗೆ ಸಂಬಂಧಪಟ್ಟ ಎಲ್ಲ ವಸ್ತುಗಳನ್ನು ಅವತ್ತಿನ ದಿವಸ ಸರಸ್ವತಿ ಫೋಟೋ ಮುಂದೆ ಇಟ್ಟು ಅವುಗಳಿಗೂ ಸಹ ಪೂಜೆಯನ್ನು ಮಾಡಬೇಕು. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದ ಎಲ್ಲ ವಸ್ತುಗಳನ್ನು ಇಡಿ. ಹಾಗೆಯೇ ಈ ಸಂಗೀತ ವಾದ್ಯಗಳು ಏನೇನಿರುತ್ತೋ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಅಂತ ಕರಿತೀವ, ಎಲ್ ಅವುಗಳನ್ನು ಕೂಡ ಅವತ್ತಿನ ದಿವಸ ಇಟ್ಟು ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ನಿಮ್ಮ ಮನೆಯ ಮನೆಯಲ್ಲಿ ಯಾವುದಾದ್ರೂ ಒಂದು ಮೇನ್ ಡಾಕ್ಯುಮೆಂಟ್ಸು ಇರುತ್ತಲ್ಲ, ಈಗ ಆಸ್ತಿದಾಗಿರ್ಬೋದು ಇಲ್ಲ ಮನೆದಾಗಿರ್ಬೋದು, ಏನು ಒಂದು ಮೇನ್ ಡಾಕ್ಯುಮೆಂಟ್ಸ್ ಅಂತ ಇರುತ್ತೆ ನೋಡಿ, ಅದನ್ನು ಕೂಡ ಅವತ್ತಿನ ದಿವಸ ನೀವು ಸರಸ್ವತಿ ದೇವಿಯ ಮುಂಭಾಗದಲ್ಲಿ ಇಟ್ಟು ಎಲ್ಲವಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ಸರಸ್ವತಿ ದೇವಿಗೆ ಅತ್ಯಂತ ಶ್ರೇಷ್ಠವಾದ ಪ್ರಿಯವಾದ ನೈವೇದ್ಯ ಅಂದರೆ ಬಿಳಿ ಬಣ್ಣದ ನೈವೇದ್ಯ. ಬಿಳಿ ಬಣ್ಣದ ನೈವೇದ್ಯವನ್ನೇ ಸರಸ್ವತಿ ದೇವಿಗೆ ಅರ್ಪಿಸಬೇಕು. ಅಕ್ಕಿ ಪಾಯಸ ಆಗಿರ್ಬೋದು, ಸಿಹಿ ಅವಲಕ್ಕಿ, ಮೊಸರು, ಹಾಲು, ಬಿಳಿ ಎಳ್ಳಿನಿಂದ ಮಾಡಿದ ಉಂಡೆಗಳು, ಬಾಳೆಹಣ್ಣು, ಪಂಚಾಮೃತ, ಯಾವುದಾದ್ರೂ ಒಂದು ಬಿಳಿ ಬಣ್ಣದ ಒಂದು ನೈವೇದ್ಯವನ್ನು ಲಕ್ಷ ಸರಸ್ವತಿ ದೇವಿಗೆ ಅರ್ಪಿಸಿ. ನಿಮಗೆ ಯಾವುದೇ ಒಂದು ನೈವೇದ್ಯವನ್ನು ಮಾಡೋದಕ್ಕೆ ಟೈಮ್ ಇಲ್ಲ, ಆಗ್ತಾ ಇಲ್ಲ ಅಂದರೆ ಹಾಲನ್ನು, ಹಸಿ ಹಾಲನ್ನು ಕೂಡ ನೀವು ನೈವೇದ್ಯವಾಗಿ ಅರ್ಪಿಸಬಹುದು. ಇನ್ನು ವಸಂತ ಪಂಚಮಿಯ ದಿನದಂದು ನಿಮ್ಮ ಮನೆಯಲ್ಲಿರುವ ನಿಮ್ಮ ಮಕ್ಕಳ ಕೈಯಿಂದನೇ vasanta pamchami ಅಂದರೆ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಿಸಿ ಅವರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಅವರ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಇನ್ನು ಅವತ್ತಿನ ದಿವಸ ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡುವುದಕ್ಕೆ, ಶುಭ ಕಾರ್ಯಗಳನ್ನು ಮಾಡುವುದಕ್ಕೂ ಕೂಡ ಮಂಗಳಕರವಾದ ದಿನ. ಯಾವುದಾದ್ರೂ ಒಂದು ಹೊಸ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ವಸಂತ ಪಂಚಮಿಯ ದಿನದಂದು ಮಾಡಿ, ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗುತ್ತೆ. ದೇವರಿಗೆ ಅಲಂಕಾರವನ್ನು ಮಾಡಿ ದೀಪಗಳನ್ನು ಹಚ್ಚಬೇಕು. ನೈವೇದ್ಯವನ್ನು ಅರ್ಪಿಸಿ ದೀಪವನ್ನು ಹಚ್ಚಿ ಧೂಪವನ್ನು ಮಾಡಿ ಪೂಜೆ ಮಾಡಿದ ನಂತರ ಕೊನೆಯಲ್ಲಿ ಸರಸ್ವತಿ ದೇವಿಗೆ ಆರತಿಯನ್ನು ಮಾಡಿ. ಇನ್ನು ಪೂಜೆಯನ್ನು ಮಾಡಬೇಕಾದರೆ ಸರಸ್ವತಿ ಮಂತ್ರವನ್ನು ಜಪಿಸಿ, ಸರಸ್ವತಿ ಸ್ತೋತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಮಕ್ಕಳ ಕೈಯಿಂದಲೂ ಕೂಡ ಅವರಿಂದಲೂ ಕೂಡ ಸರಸ್ವತಿ ಮಂತ್ರವನ್ನು, ಶ್ಲೋಕವನ್ನು ಹೇಳಿಸಿ. ಪೂರ್ವ, ಉತ್ತರ ಮತ್ತು ಈಶಾನ್ಯ ದಿಕ್ಕನ್ನು ಶಾಂತಿ ಮತ್ತು ಧ್ಯಾನದ ಸಂಕೇತ ಅಂತಲೇ ಕರಿತೀವಿ. ಹಾಗಾಗಿ ವಸಂತ ಪಂಚಮಿಯ ದಿನದಂದು ಆ ದಿಕ್ಕುಗಳಲ್ಲಿ ಕುಳಿತು, ಅಂದರೆ ಪೂರ್ವ, ಉತ್ತರ ಮತ್ತು ಈಶಾನ್ಯ ದಿಕ್ಕುಗಳಲ್ಲಿ ಕುಳಿತು ಸರಸ್ವತಿ ದೇವಿಯ ಮಂತ್ರವನ್ನು ಜಪಿಸಿ ಸರಸ್ವತಿ ದೇವಿಯ ಧ್ಯಾನವನ್ನು ಮಾಡಿ. ಇನ್ನು ನಿಮ್ಮ ಮನೆಯಲ್ಲಿ ಸ್ಕೂಲಿಗೆ ಹೋಗುವಂಥ ಮಕ್ಕಳು ಇದ್ದರೆ, ಇಲ್ಲಾಂದರೆ ಆಗ ತಾನೇ ಅಕ್ಷರಾಭ್ಯಾಸವನ್ನು ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ಅನ್ನೋದಾದರೆ ಅಂತಹ ಮಕ್ಕಳಿಂದ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಿಸಿ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಸಾಧ್ಯವಾದಷ್ಟು ವಸಂತ ಪಂಚಮಿಯ ದಿನದಂದು ಸರಸ್ವತಿ ದೇವಿಯ ಮುಂದೆ ತುಪ್ಪದ ದೀಪವನ್ನು ಹಚ್ಚೋದಕ್ಕೆ ಪ್ರಯತ್ನ ಪಡಿ. ಮಕ್ಕಳ ಕೈಯಿಂದಲೇ ದೀಪವನ್ನು ಹಚ್ಚಿಸಿ ಪೂಜೆಯನ್ನು ಮಾಡಿಸಿ ಸರಸ್ವತಿ ಶ್ಲೋಕವನ್ನು ಹೇಳಿಸಿ. ಪೂಜೆ ಮಾಡಿದ ನಂತರ ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ತೆಗೆದುಕೊಂಡು ಸರಸ್ವತಿ ದೇವಿಯ ಫೋಟೋ ಅಥವಾ ವಿಗ್ರಹದ ಮೇಲೆ ಹಾಕಿ ನೀವು ಏನು ವಿದ್ಯೆಗೆ ಸಂಬಂಧಪಟ್ಟ ಎಲ್ಲ ವಸ್ತುಗಳನ್ನು ಇಟ್ಟಿರ್ತೀರೋ ಆ ವಸ್ತುಗಳ ಮೇಲೂ ಕೂಡ ಅಕ್ಷತೆಯನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ. ಇದಿಷ್ಟು ಕೂಡ ಸರಳವಾಗಿ ವಸಂತ ಪಂಚಮಿಯ ದಿನದಂದು ಸರಳವಾಗಿಯೇ ಮನೆಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡುವ ವಿಧಾನ. ಇನ್ನು ಸರಸ್ವತಿ ಪೂಜೆಯನ್ನು ವಸಂತ ಪಂಚಮಿಯ ದಿನದಂದು ಯಾವ ಒಂದು ಶುಭ ಸಮಯದಲ್ಲಿ ಮಾಡಿದರೆ ಶ್ರೇಯಸ್ಕರ ಅನ್ನೋದಾದರೆ ಫೆಬ್ರವರಿ ಹದಿನಾಲ್ಕು ಬುಧವಾರದಂದು ಬೆಳಗ್ಗೆ ಏಳು ಗಂಟೆ ಒಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದವರೆಗೂ ಕೂಡ ಶುಭ ಸಮಯವಿದೆ. ಆ ಸಮಯದಲ್ಲಿ ನೀವು ಸರಸ್ವತಿ ಪೂಜೆಯನ್ನು ಮಾಡ್ಕೊಳ್ಬೋದು. ಹೆಚ್ಚಾಗಿ ಸರಸ್ವತಿ ಪೂಜೆಯನ್ನು ಬೆಳಗಿನ ಸಮಯದಲ್ಲಿ ಅಂದರೆ ಸೂರ್ಯ ಉದಯ ಆದ ನಂತರನೇ ಮಾಡೋದು. ಸಂಜೆ ಮತ್ತು ರಾತ್ರಿ ಸರಸ್ವತಿ ಪೂಜೆಯನ್ನು ಹೆಚ್ಚಾಗಿ ಮಾಡೋದಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಫೆಬ್ರವರಿ ಹದಿನಾಲ್ಕು ಬುಧವಾರದಂದು ಬೆಳಗಿನ ಸಮಯದಲ್ಲೇ ಸರಸ್ವತಿ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇನ್ನು vasanta pamchami ದಿನಕ್ಕಾಗಿ ಸರಸ್ವತಿ ಪೂಜೆಗಾಗಿ ನೀವು ಸರಸ್ವತಿಯ ಒಂದು ಫೋಟೋ ಅಥವಾ ವಿಗ್ರಹವನ್ನು ಮನೆಗೆ ತರಬೇಕು ಅಂತ ಅಂದ್ಕೊಂಡಿದ್ರೆ ಯಾವ ರೀತಿಯಾದ ಸರಸ್ವತಿ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಮನೆಗೆ ತರಬೇಕು ಅನ್ನೋದನ್ನು ತಿಳಿಯೋಣ. ನೋಡಿ, ಕಮಲದ ಹೂವಿನ ಮೇಲೆ ಸರಸ್ವತಿ ದೇವಿಯ ಮುದ್ರೆಯು ಕುಳಿತಿರುವುದನ್ನು ನೀವು ನೋಡಿಕೊಂಡು ಆ ರೀತಿಯಾದ ಒಂದು ಫೋಟೋ ಅಥವಾ ವಿಗ್ರಹವನ್ನು ಮನೆಗೆ ತನ್ನಿ. ಅಂದರೆ ಕುಳಿತಿರುವಂಥ ಸರಸ್ವತಿ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಸರಸ್ವತಿ ದೇವಿಯು ನಿಂತಿರುವ ಭಂಗಿಯಲ್ಲಿರುವ ವಿಗ್ರಹ ಅಥವಾ ಫೋಟೋವನ್ನು ಅಪ್ಪಿತಪ್ಪಿಯೂ ಕೂಡ ಮನೆ ಒಳಗೆ ತಂದು ಪ್ರತಿಷ್ಠಾಪನೆ ಮಾಡಬಾರ್ದು. ಹಾಗೆಯೇ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸರಸ್ವತಿ ದೇವಿಯ ಎರಡು ವಿಗ್ರಹಗಳನ್ನು ನಾವು ಇಟ್ಕೊಳ್ಬಾರ್ದು. ಈ ಸರಸ್ವತಿ ದೇವಿ ಅಂತಲೇ ಅಲ್ಲ, ಲಕ್ಷ್ಮೀ ದೇವಿಯ ಒಂದು ಫೋಟೋ ಅಥವಾ ವಿಗ್ರಹವೂ ಕೂಡ ಆಕೆ ಕುಳಿತಿರುವ ಭಂಗಿಯಲ್ಲಿ ಇರುವಂಥ ಫೋಟೋ ಮತ್ತು ವಿಗ್ರಹವನ್ನು ತರಬೇಕು. ಯಾವುದೇ ಕಾರಣಕ್ಕೂ ನಿಂತ್ಕೊಂಡಿರುವಂತಹ ದೇವಿಯ ಫೋಟೋವನ್ನು ತಂದು ಸ್ಥಾಪನೆ ಮಾಡಬಾರ್ದು. ಜೊತೆಗೆ ಎರಡು ಸರಸ್ವತಿ ದೇವಿಯ ಎರಡು ವಿಗ್ರಹಗಳನ್ನು ಮನೆಯಲ್ಲಿ ಸ್ಥಾಪನೆ ಮಾಡಬಾರ್ದು. ಒಂದು ಫೋಟೋ ಮತ್ತು ಒಂದು ವಿಗ್ರಹ ಇದ್ದರೆ ಓಕೆ, ಆದರೆ ಎರಡೂ ವಿಗ್ರಹಗಳು ಕೂಡ ಮನೆಯಲ್ಲಿ ಇರಬಾರ್ದು. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.